ಹಿಂದೂ ಸಂಪ್ರದಾಯದ ವರ್ಷದ ಕೊನೆಯ ಹಬ್ಬವಾಗಿರುವ ಹೋಳಿ ಹುಣ್ಣಿಮೆ ವೈಶಿಷ್ಟ್ಯತೆಗೆ ಹೆಸರಾಗಿದೆ. ಹಬ್ಬದಲ್ಲಿ ಯುವಕರು, ಮಕ್ಕಳು ಹಲಿಗೆಯನ್ನ ಬಾರಿಸಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದು, ಹೋಳಿ ಹುಣ್ಣಿಮೆಯಲ್ಲಿ ಪ್ರತಿಷ್ಠಾಪನೆ ಮಾಡುವ ಕಾಮರತಿಯ ಮೂರ್ತಿಗಳು ಕಲಾವಿದರ ಕೈಚಳಕದಲ್ಲಿ ಅರಳಿ ನಿಂತಿವೆ. ಹಬ್ಬಕ್ಕೆ ಇನ್ನೂ 3 ದಿನ ಬಾಕಿ ಇದ್ದು, ಕಾಮರತಿಯ ಮೂರ್ತಿಗಳಿಗೆ ಕಲಾವಿದರು ಅಂತಿಮ ಸ್ಪರ್ಶವನ್ನ ನೀಡುತ್ತಿದ್ದಾರೆ. ಕಾಮರತಿಯ ಮಣ್ಣಿನ ಮೂರ್ತಿ ತಯಾರಕರಾದ ಧಾರವಾಡ ಜಿಲ್ಲೆಯ ಲಕ್ಕಮ್ಮನಹಳ್ಳಿ ಓಣಿಯ ಗೋಪಾಲ್ ದೇವೇಂದ್ರ ಚಿತ್ರಗಾರ್, ಸಂಜಯ್ ದೇವೇಂದ್ರ ಚಿತ್ರಗಾರ್ ಅವರು ಕಳೆದ 30 ವರ್ಷಗಳಿಂದ ಕಾಮರತಿಯ ಮಣ್ಣಿನ ಮೂರ್ತಿಗಳನ್ನು ಮಾಡುತ್ತಿದ್ದು, ಇವರು ತಯಾರಿಸುವ ಮಣ್ಣಿನ ಮೂರ್ತಿಗಳು ಸುಂದರ ಹಾಗೂ ಆಕರ್ಷಣೀಯ ಮೂರ್ತಿಗಳಾಗಿರುವುದರಿಂದ ಜಿಲ್ಲೆಯ ಸುತ್ತಮುತ್ತಲಿನ ಹಳ್ಳಿಯ ಜನರು ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಜನರು ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪನೆಯನ್ನು ಪ್ರತಿ ವರ್ಷವೂ ಮಾಡುತ್ತಿದ್ದಾರೆ. ಅದರಂತೆ ಈ ವರ್ಷವೂ ಕೂಡ ಇವರು ತಯಾರಿಸಿರುವ ಕಾಮರತಿಯ ಮೂರ್ತಿಗಳಿಗೆ ಮುಂಗಡವಾಗಿಯೇ ಬರಸಿ ಪ್ರತಿಷ್ಠಾಪನೆಗೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ತಲೆತಲಾಂತರದಿಂದ ಇವರು ಕಾಮರತಿಯ ಮೂರ್ತಿಗಳನ್ನಲ್ಲದೆ ಗಣೇಶನ ಮೂರ್ತಿಗಳು, ಲಕ್ಷ್ಮಿಯ ಮೂರ್ತಿಗಳು, ಪಣತೆಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಗೋಪಾಲ ದೇವೇಂದ್ರ ಚಿತ್ರಕಾರ್ ಹಾಗೂ ಸಂಜಯ್ ದೇವೇಂದ್ರ ಚಿತ್ರಕಾರ್ ಅವರು ಸಾಂಪ್ರದಾಯಿಕ ಹಬ್ಬಗಳನ್ನು ಶ್ರೇಷ್ಠ ಮಣ್ಣಿನ ಮೂರ್ತಿಗಳೊಂದಿಗೆ ಆಚರಿಸುವಂತೆ ಪತ್ರಿಕೆಯೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ತಲತಲಾಂತರದಿಂದ ನಮ್ಮ ಕುಟುಂಬವು ಸಾಂಪ್ರದಾಯಿಕ ಹಬ್ಬಗಳಾದ ಗಣೇಶ ಚತುರ್ಥಿಯಲ್ಲಿ ಗಣೇಶನ ಮೂರ್ತಿಗಳನ್ನು, ದೀಪಾವಳಿಗಳಲ್ಲಿ ಪಣತಿ ಹಾಗೂ ಲಕ್ಷ್ಮಿಯ ಮಣ್ಣಿನ ಮೂರ್ತಿಗಳನ್ನು ಮಾಡುತ್ತಾ ಬರುತ್ತಿದ್ದು, 30 ವರ್ಷಗಳಿಂದ ನಾವು ಶ್ರೇಷ್ಠ ಮಣ್ಣಿನ ಮೂರ್ತಿಗಳನ್ನು ಮಾಡುತ್ತಿದ್ದೇವೆ. ಸಾಂಪ್ರದಾಯಿಕ ಹಬ್ಬಗಳನ್ನು ಶ್ರೇಷ್ಠ ಮಣ್ಣಿನ ಮೂರ್ತಿಗಳಿಂದ ಆಚರಿಸಬೇಕು. ಆಧುನಿಕತೆಯಲ್ಲಿ ಪಿಒಪಿ ಪ್ಲಾಸ್ಟರ್ ಮೂರ್ತಿಗಳಿಂದಾಗಿ ಶ್ರೇಷ್ಠ ಮಣ್ಣಿನ ಮೂರ್ತಿಗಳನ್ನು ತಯಾರಿಸುವವರಿಗೆ ಆರ್ಥಿಕ ಸಂಕಷ್ಟವಾಗುತ್ತಿದ್ದು, ಪಿಒಪಿ ಪ್ಲಾಸ್ಟರ್ ಮೂರ್ತಿಗಳನ್ನು ಸರ್ಕಾರದಿಂದ ನಿಷೇಧಿಸುವಂತೆ ಹಾಗೂ ಶ್ರೇಷ್ಠ ಮಣ್ಣಿನ